ತೆಗ್ಸಿ ಸರ್ ನೀವೇನೆ ಸರ್, ಅದಕ್ಕೆ ಕೊಡ್ತಿದ್ದೀರಿ. ಈಗ ಇದೇ ಕೆಲಸ ನೀವೇ ಮಾಡಿ, ನಾವಂತೂ ಹೋಗಲ್ಲ. ನೀವೇ ಮಾಡಿ, ದಯವಿಟ್ಟು ದಯವಿಟ್ಟು ಮಾಡ್ಕೊಡಿ ಸರ್. ನೀವು ಕಾನೂನು ರಕ್ಷಣೆ ಮಾಡೋರು, ನೀವು ಕಾನೂನು ರಕ್ಷಣೆ ಮಾಡೋರು ನೀವೇನೆ. ದಯವಿಟ್ಟು ಇರ್ತಕ್ಕಂಥದನ್ನ ಹೇಳಿ. ನಾವ್ ಎಷ್ಟು ಸರಿ ನಾಳೆ ಎರಡನೇ ಸರಿ ಸರ್, ಅದೇ ಕೊಡಾಗ್ತಾ ಇದೆ ಸರ್. ಅದೇ ಡ್ಯಾಮೇಜ್ ಮಾಡ್ತೀರಾ ಸರ್. ಈ ವೆಹಿಕಲ್ ಏನಾಗಿದೆ ಅಲ್ಲಿ? ನಿಜವಾಗ್ಲೂ ಕನ್ನಡ ನಾಮಫಲಕ ಇಲ್ದಕ್ಕೆ ಹೊರಕ್ಕಾಗ್ತಿಲ್ಲ ನೀವು. ಇದಕ್ಕೆ ಕೊಡ್ತೀರಾ ಸರ್ ಅದು? ಅದಕ್ಕೆ ಸರ್ ಹೊಡ್ತಾ ಇದ್ದೀರಾ? ಅದಕ್ಕೆ ಸರ್ ತೆಗ್ಸಿ ಸರ್ ನೀವೇನೆ ಸರ್, ಅದಕ್ಕೆ ಕೊಡ್ತಿದ್ದೀರಿ. ಈಗ ಇದೇ ಕೆಲಸ ನೀವೇ ಮಾಡಿ, ನಾವಂತೂ ಹೋಗಲ್ಲ. ನೀವೇ ಮಾಡಿ, ದಯವಿಟ್ಟು ದಯವಿಟ್ಟು ಮಾಡ್ಕೊಡಿ ಸರ್. ನೀವು ಕಾನೂನು ರಕ್ಷಣೆ ಮಾಡೋರು, ನೀವು ಕಾನೂನು ರಕ್ಷಣೆ ಮಾಡೋರು ನೀವೇನೆ. ದಯವಿಟ್ಟು ಇರ್ತಕ್ಕಂಥದನ್ನ ಹೇಳಿ. ನಾವ್ ಎಷ್ಟು ಸರಿ ನಾಳೆ ಎರಡನೇ ಸರಿ ಸರ್, ಅದೇ ಕೊಡಾಗ್ತಾ ಇದೆ ಸರ್. ಅದೇ ಡ್ಯಾಮೇಜ್ ಮಾಡ್ತೀರಾ ಸರ್. ಈ ವೆಹಿಕಲ್ ಏನಾಗಿದೆ ಅಲ್ಲಿ? ನಿಜವಾಗ್ಲೂ ಕನ್ನಡ ನಾಮಫಲಕ ಇಲ್ದಕ್ಕೆ ಹೊರಕ್ಕಾಗ್ತಿಲ್ಲ ನೀವು. ಇದಕ್ಕೆ ಕೊಡ್ತೀರಾ ಸರ್ ಅದು? ಅದಕ್ಕೆ ಸರ್ ಹೊಡ್ತಾ ಇದ್ದೀರಾ? ಅದಕ್ಕೆ ಸರ್.